ಇವತ್ತು ನಮ್ ನಿಖಿಲಣ್ಣ ಬಂದು ಕೂತಿರೋದು ಅದಕ್ಕೋಸ್ಕರ. ನಮಗೆ ಶಕ್ತಿ ತುಂಬಲಿಕ್ಕೆ ಬಂದಿದ್ದಾರೆ. ನಾವು ಅವರ ಕೈಯನ್ನ ಬಲಪಡಿಸ್ಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಅಯ್ಯೋ JDS ಎಲ್ಲಿದೆ, ಅಯ್ಯೋ JDS ಮುಗ್ದೇ ಹೋಯ್ತು ಅಂತೇಳಿ ಮಾನ್ಯ DK Shivakumar ಅವರು ಭಾಷಣ ಮಾಡ್ತಾರೆ. 130 ವರ್ಷ ಇತಿಹಾಸ ಇರ್ತಕ್ಕಂಥ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಅವ್ರಿಗೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಸ್ವಾಮಿ, ನೀವು ಇಷ್ಟು ದೊಡ್ಡ ಇತಿಹಾಸ ಇರ್ತಕ್ಕಂಥ ಪಕ್ಷದ ಅಧ್ಯಕ್ಷರಾಗಿ ಲಕ್ಷ ಲಕ್ಷ ಕೋಟಿ ನಿಮ್ಮ ಹತ್ರ ಹಣ ಇದೆ ಅಂತೇಳಿ ಜನ ಮಾತನಾಡ್ತಾವ್ರೆ. ನಿಮಗೆ ಎಲ್ಲಾ ಪವರು ಇದೆ, ನೀವು ಸಂಘಟನಾ ಚತುರರು, ಎಲ್ಲಿ ಬೇಕಾದ್ರೂ ಚುನಾವಣೆ ಗೆಲ್ಸ್ಕೊ ಬರ್ತೀವಿ ಅಂತೇಳಿ ಭಾಷಣ ಮಾಡ್ತೀರಿ. ನಮ್ದು ಪ್ರಾದೇಶಿಕ ಪಕ್ಷ, ನಮ್ದು ಪ್ರಾದೇಶಿಕ ಪಕ್ಷ. ಪುಣ್ಯಾತ್ಮ ದೇವೇಗೌಡರು ಕಟ್ಟಿದಂತ ಪಕ್ಷ ಹತ್ತಾರು ಬಾರಿ ಈ ಪಕ್ಷವನ್ನು ಹೊಡಿಲಿಕ್ಕೆ ಹರಸಾಹಸ ಮಾಡಿದ್ರು, ಕಷ್ಟಪಟ್ಟು ಈ ಕಾರ್ಯಕರ್ತರು ಉಳಿಸ್ಕೊಂಡು ಬಂತಿರ್ತಕ್ಕಂಥ ಪಕ್ಷ ಇವತ್ತು ಈ ಪಕ್ಷವನ್ನ ಮುಗಿಸ್ಲಿಕ್ಕೆ ಅಂತ ನೀವು ಸಂಚು ಮಾಡ್ತಾ ಇದ್ದೀರಲ್ಲ. ನಮ್ಮ ಯುವ ನಾಯಕರು ಒಟ್ಟಿದ್ದಾರೆ. ದೇವೇಗೌಡ ಅಪ್ಪಾಜಿಯವರ ಕುಮಾರಣ್ಣವರ ಆಶೀರ್ವಾದದಿಂದ ನಿಖಿಲಣ್ಣ ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಮತ್ತೆ ನಾನು ಈ ಪಕ್ಷವನ್ನ ಸಂಘಟನೆ ಮಾಡ್ತೇನೆ ಅನ್ನುವಂತ ನಿಟ್ಟಿನಲ್ಲಿ ಹೋರಾಟಕ್ಕಿಳಿದಿದ್ದಾರೆ. ಒಂದೇ ಒಂದು ಸವಾಲ ಸ್ವೀಕಾರ ಮಾಡಿ DK Shivakumar ಸಾಹೇಬ್ರೆ, 136 ಸೀಟ್ ಗೆಲ್ಸಿದ್ರಿ 2023ರಲ್ಲಿ. 60 ಸೀಟು ನೀವು ಟೋಕನ್ ಕೊಟ್ಟು ಗೆಲ್ಸಿದಿರಿ. ರಾತ್ರೋರಾತ್ರಿ 12 ಗಂಟೆ ರಾತ್ರಿಯಲ್ಲಿ 60 ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳಗ್ಗೆ 10,000 ರೂಪಾಯಿ ದುಡ್ಡು ತಗೊಳ್ಳಿ ಅಂತೇಳಿ ಗೆಲ್ಸಿದಿರಿ. 60 ಕ್ಷೇತ್ರ ಎಷ್ಟಲ್ಲಿ ಗೆದ್ದಿದೆ? 1,000, 2,000, 3,000, 4,000, 5,000. ನಮ್ಮ ಪಕ್ಷದ 30 ಜನ MLAಗಳು ಸೋತಿದೀವಿ. 5,000 ಮತಗಳ ಅಂತರದಿಂದ, 5,000 ಮತಗಳ ಅಂತರದಿಂದ ಸೋತಿದ್ದೇವೆ. ಇವತ್ತು ನಾವು ನಿಖಿಲ್ ಅಣ್ಣವರು ಒಟ್ಟಿದ್ದಾರೆ, ಕನಿಷ್ಠ 80 ಸೀಟಿಗೆ ಪ್ರಯತ್ನ ಪಟ್ಟು 60 ಸೀಟ್ ಆದ್ರೂ ನಾವು ಗೆಲ್ಬೇಕು ಅಂತ ಹೇಳಿ ಒಂದು ಪ್ರಯತ್ನದಲ್ಲಿ ಹೊಟ್ಟಿದ್ದೇವೆ.
ಇದು ನಮ್ಮ ಸವಾಲು. ನಿಮ್ಗೆಲ್ಲ ಶಕ್ತಿ ಇದೆಯಲ್ಲ, ಬನ್ನಿ ಈಚೆ. ನೀವೊಂದು ಪಾರ್ಟಿ ಕಟ್ಟಿ, ನೀವೊಂದು ಪ್ರಾದೇಶಿಕ ಪಕ್ಷ ಅಂತ DK Shivakumar DKS ಪ್ರಾದೇಶಿಕ ಪಕ್ಷ ಅಂತ ಕಟ್ಟಿ 136 ಸೀಟ್ ಗೆಲ್ಸ್ತೀರಾ? ಓಲಿ 60 ಸೀಟ್ ಗೆಲ್ಸಕ್ಕಾಗತ್ತಾ ಇವ್ರ ಕೈಲಿ? ಬೇಡ ರೀ, 60 ಸೀಟ್ ಬೇಡ, 30 ಸೀಟ್ ಗೆಲ್ಸ್ತೀರೇನ್ರಿ? 30 ಸೀಟು ಗೆಲ್ಸಕ್ಕಾಗಲ್ಲ ನಿಮ್ ಕೈಯಲ್ಲಿ. ನಿಮ್ಮ ಶಕ್ತಿ 136 ಬೇಡ ಸ್ವಾಮಿ, ನಿಮ್ದೇ ಪಾರ್ಟಿ ಕಟ್ಟಿ 6 ಸೀಟನ್ನ ಈ ರಾಜ್ಯದಲ್ಲಿ ಗೆಲ್ಸಿ ತೋರಿಸಿ ನೋಡೋಣ. ದೇವೇಗೌಡರು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ಕೇವಲ 6 ಸೀಟು. ನಿಮ್ ಸರ್ಕಾರ ಬಂದಾಗಿಂದ ಹಗಲು ದರೋಡೆ ಮಾಡಿಕೊಂಡು ಫ್ರೀ ಕರೆಂಟ್ ಕೊಟ್ಟಿದೀವಿ ಅಂತ ಹೇಳಿದ್ರೆ ಯಾರು ಸ್ವಾಮಿ ಫ್ರೀ ಕರೆಂಟು? ಇವತ್ತು ಒಬ್ಬ ರೈತ ಒಂದು ಟ್ರಾನ್ಸ್ಫಾರ್ಮರ್ ಹಾಕೋಬೇಕಾದ್ರೆ 4ರಿಂದ 5 ಲಕ್ಷ ಖರ್ಚು ಮಾಡಬೇಕು. ಹೌದಾ ಅಲ್ವಾ? ಹೌದಾ ಅಲ್ವ ರೀ? ನೀವೆಲ್ಲ ರೈತರಿದ್ದೀರಿ. ಕುಮಾರಣ್ಣನ ಗೌರ್ಮೆಂಟ್ ಅಲ್ಲಿ ಎಷ್ಟಿತ್ತು? 30,000 ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಟ್ರಾನ್ಸ್ಫಾರ್ಮರ್ ತಂದು ಬೆಸ್ಕಾಂ ಇಲಾಖೆಯವರು ರೈತನಿಗೆ ಭೂಮಿಗೆ ಇಳಿಸ್ತಿದ್ರು. ಇವತ್ತೇನಾದ್ರೂ 4 ಕಂಬ 5 ಕಂಬ ಅಂದ್ರೆ 5 10 ಲಕ್ಷದವರೆಗೂ ಸೆಲ್ಫ್ ಎಕ್ಸಿಕ್ಯೂಷನ್ ಅಂತ. ಇವಾಗ ಸೆಲ್ಫ್ ಎಕ್ಸಿಕ್ಯೂಷನ್ ಅಂದ್ರೆ ನೀವೇ ಮಾಡಿಸ್ಕೋಬೇಕು ರೈತರು, ನಮ್ದು ಯಾರ್ದು ಸಂಬಂಧ ಇಲ್ಲ ಅಂತೇಳಿ ಸರ್ಕಾರ ಕೈಲಿ ಚೆಲ್ತಾ ಇದ್ದಾರೆ. ಇವತ್ತು ಕರೆಂಟು ಒಬ್ಬ ರೈತ ಒಂದು ತೋಟದ ಮನೆ ತಗೋಬೇಕಾದ್ರೆ, ತೋಟದ ಮನೆ ಕರೆಂಟ್ ತಗೋಬೇಕಾದ್ರೆ ಇವತ್ತು ಕರೆಂಟ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಗೊತ್ತಿದೆಯಾ ನಿಮ್ಗೆ? ಪ್ಲಾನ್ ಅಪ್ರೂವಲ್ ಬೇಕಂತೆ, ಅದ್ಯಾವ್ದೋ CC OC ಬೇಕು, ಪೊಸಿಷನ್ ಸರ್ಟಿಫಿಕೇಟ್ ಬೇಕು. ಯಾರಪ್ಪ ಕೊಡೋದು ಇವೆಲ್ಲ? ಎಲ್ಲಿಂದ ತತ್ತಾರೆ ನಮ್ಮ ರೈತರು? ಅದ್ಯಾವ್ದೋ ಶಕ್ತಿ ಯೋಜನೆ ಅಂತ ಮಾಡಿದ್ರು, ಬಸ್ಗಳು ಓಡ್ತಾವ? ನಮ್ಮ ಮಾಗಡಿ ಬನ್ನಿ ಡಿಪೋನಲ್ಲಿ 30 ಬಸ್ ಕೆಟ್ಟ ನಿಂತಿದಾವೆ ನಮ್ಮ ಮಾಗಡಿ ಡಿಪೋನಲ್ಲಿ. ಯಾಕಯ್ಯ ಅಂತ ಹೇಳಿದ್ರೆ ಡಿಪೋ ಮ್ಯಾನೇಜರ್ ಕೇಳಿದ್ರೆ, ಸರ್ ಏನು ಇಲ್ಲ ಸರ್, ರೀಬೆಲ್ಟ್ ಟೈರ್ ಹಾಕೋಕ್ಕೂ ನಮ್ಮ ಹತ್ರ ಕಾಸಿಲ್ಲ, ನಾವೇನ್ ಸರ್ ಮಾಡೋಣ ಅಂತ ಹೇಳ್ತಾರೆ. ಇದು ಶಕ್ತಿ ಯೋಜನೆ. ಯಾವ್ದೋ ಯುವ ನಿಧಿ, ಯಾರಿಗಪ್ಪ ಯುವಕರು ಇಷ್ಟು ಜನ ನಾವ್ ಇಲ್ಲಿದ್ದೀವಲ್ಲ, ಯಾರಿಗಾದ್ರೂ ಒಬ್ಬರ ಅಕೌಂಟ್ಗೆ ನೀವು ಯುವ ನಿಧಿಯನ್ನ ಕೊಟ್ಟು ಹಗಲು ದರೋಡೆ ಮಾಡ್ಕೊಂಡು ನೀವು ಗ್ಯಾರಂಟಿ ಹೆಸರಿನಲ್ಲಿ ಮಾಡಕ್ ಕೊಟ್ಟಿದ್ದೀರಲ್ಲ. ಇವತ್ತು ಬೆಂಗಳೂರಿಗೆ ರೀ, ಇವತ್ತು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಬಾಯ್ ಬಡ್ಕೋತೀರಾ. ಇಡೀ ಪ್ರಪಂಚದ ಜನ ಬೆಂಗಳೂರು ಬರ್ತಾರೆ. MG ರೋಡಲ್ಲಿ ಹೋಗಿ ನೋಡ್ರಿ ನೀವು ಗುಂಡಿ. MG ರೋಡಲ್ಲಿ ಇವ್ರ ಯೋಗ್ಯತೆಗೆ ಗುಂಡಿ ಮುಚ್ಚಕ್ಕಾಗಿಲ್ಲ ಕಾಂಗ್ರೆಸ್ ಪಕ್ಷದವ್ರಿಗೆ. ಇವತ್ತು ನಾವು ಅಂಡರ್ ಗ್ರೌಂಡ್ ಮಾಡ್ತೀವಿ, ಟನಾಲ್ಗಳನ್ನ ಮಾಡ್ತೀವಿ, 7 ಲಕ್ಷ ಕೋಟಿ, 8 ಲಕ್ಷ ಕೋಟಿ ಕಮಿಷನ್ ಹೊಡಿಯಕ್ಕೆ ನೀವು ಇದ್ರ ಹೆಸರಿನಲ್ಲಿ, ಟನಾಲ್ ಹೆಸರಿನಲ್ಲಿ ಕಮಿಷನ್ ಹೊಡಿಯಕ್ಕೆ ಮಂಕು ಬೂದಿ ಹರಿಸ್ತಾ ಇದ್ದೀರಾ ಬೆಂಗಳೂರು ಜನಕ್ಕೆ, ಬೆಂಗಳೂರು ಸುತ್ತ ಇರೋ ಜನಕ್ಕೆ.